ನಮಸ್ತೆ, AGRIBRAND ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ರೈತರು ಒಂದು ಆ, ತಮ್ಮ ಹೊಲದಲ್ಲಿ ಆ, ಕೃಷಿ ಜೊತೆಗೆ ಉಪಕಸಬು ಹ- ಮಾಡೋದು ಸ- ಸಾಮಾನ್ಯ. ಅದು ಸಣ್ಣ ಮನೆಯಲ್ಲೇ ಒಂದು ಉಪಕಸಬು ಯಾವ ತರ ಮಾಡ್ಬೇಕು, ಅದು ಯಾವ ತರ ನಾವು ಕುರಿ ಸಾಕಾಣಿಕೆ ಮಾಡ್ಬೋದು, ಅಂದ್ರೆ ಟಗರ್ ಸಾಕಾಣಿಕೆ ಮಾಡ್ಬೋದು. ಟಗರ್ನಲ್ಲೇ ಸಾಕಷ್ಟು ಇದಾವು. ಅದ್ರ ಟೆಂಗುರಿ ಆಗಿರ್ಬೋದು, ಜವಾರಿ ಆಗಿರ್ಬೋದು, ಆ, ಈ ಅಮೀನಗಡ ಆಗ ಅಂತಂತಂದು ಅದು ಐತಿ. ಈ ಹೀಗೆ ನೂರೆಂಟು ಆ ತಳಿಗಳನ್ನ ಯಾವ ತರ ಸಾಕಾಣಿಕೆ ಮಾಡ್ತಾರೆ ಇವ್ರು, ಅವ್ರು ಯಾವ ಯಾವ ಬ್ರೀಡ್ ಸಾಕಾಣಿಕೆ ಮಾಡ್ತಾರೆ ಅಂತ ಕೇಳೋಣ. ಅದಕ್ಕೂ ಮುಂಚೆ ಆ ಒಂದು ಸಣ್ಣ ಸಡ್ಡು, ಅಂದ್ರೆ ಸಣ್ಣದೇ, ಬಹಳ ಸಣ್ಣದು ಅಷ್ಟೇ. ಆ ಅವಕ್ಕೆ ಯಾವ ತರ ನಾವು ನೀರ್ ಕೊಡ್ಬೋದು, ಯಾವ ತರ ಆಹಾರ ಕೊಡ್ಬೋದು ಅನ್ನೋದು ಒಂದು ಸಡ್ಡು ಐತಿ, ಅದ್ರ ಮಾಹಿತಿ ತಗೋಣ. ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ. ನಮ್ಮ ಹೆಸರು ಕಿರಣ್ ಕುಮಾರ್ ಬರಮಪ್ಪ ಕೊಮಲಾಪುರ ಅಂತ, ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲಾ, ಉಪ್ಪಿನಬೆಟಗೇರಿ.
ಹ್ಮ್ ಹ್ಮ್. ಈ ಸೆಡ್ ಐತಲ್ಲ, ಇದು ಎಷ್ಟ್ ಅಗಲ ಎಷ್ಟು ಉದ್ದ ಮಾಡ್ಕೊಂಡ್ರಿ?
ಇದು ನಮ್ದು ಚಿಕ್ಕ ಮನೆ, ಸಾಧಾರಣ ಜಾಗ ಇಲ್ಲ.
ಹ್ಮ್ ಹ್ಮ್
ಜಾಗ ಇಲ್ಲದ ಕಾರಣಕ್ಕ ನಾವು ಈ ತರ ಮಾಡೋಣ ಅಂತ ಒಂದು ಒಂದ್ ಕಡೆ ನೋಡಿದ್ವಿ. ನೋಡ್ಬಿಟ್ಟು ನಾವೆಲ್ಲ ಸಾಮಾನು ತಗೊಂಡಿಲ್ಲ, ನಮ್ಮ ಒಬ್ರು ಕೆಲಸ ಕಲ್ತಿದ್ರು, ಅವ್ರ ಹತ್ರ ಮಾಡಿಸಿದ್ವಿ.
ಹ್ಮ್
ಇದು ಕಮ್ಮಿ ಅಂದ್ರೆ ನಮ್ಗೆ ಆರು ಏಳು ಫೂಟ್,
ಏಳು ಫೀಟ್.
ಆ ಉದ್ದ ಏಳು ಫೀಟ್, ಅಗಲ ಹನ್ನೊಂದು ಫೂಟು.
ಅಂದ್ರೆ ಏಳು ಫೀಟ್ ಅಗಲ, ಉದ್ದ ಹನ್ನೊಂದು ಫೀಟ್ ನಂಗೆ.
ಆ ಆ ತರ ಮಾಡಿದ್ವಿ.
ಹ್ಮ್
ಒಂದು ಮೂವತ್ತೈದರಿಂದ ನಲವತ್ತು ಸಾವಿರ ರೂಪಾಯಿ ಖರ್ಚಾಯ್ತು.
ಮೂವತ್ತೈದು ನಾನು ಸರಿ, ಅದೇ ಖರ್ಚು ಮಾಡ್ಕೊಂಡ್ರಿ?
ನಾವೆಲ್ಲ ಇಲ್ಲಿ ಇದ್ದೀವಿ. ಈ ಬಲಿಸ್ ಆಯ್ತು, ಈ ದೋಣಿ ಆಯ್ತು,
ಹ್ಮ್
ಈ ಬಲಿಸ್ ಆಯ್ತು, ಈ ದೋಣಿ ಆಯ್ತು, ಇದು
ಹ್ಮ್, ಈ ದೋಣಿ ಈ ದೋಣಿ ರೀ.
ಆ ಈ ದೋಣಿ ಮತ್ತೆ ಈ ಬಲಿಸು, ಈ ತಂಚು, ಈ ಜೇಡೆ.
ಹಾ ಜರಡಿ, ಅದೇ ಎಲ್ಲ ಜರಡಿ.
ಹಾ,
ಹ್ಮ್ ಸೊಳ್ಳೆ ಬರಬಾರ್ದ?
ಸೊಳ್ಳೆ ಬರಂಗಿಲ್ಲ, ಸ್ವಲ್ಪ ನಮಗೆ ಚೆನ್ನಾಗಿ ಕಾಣ್ಬೇಕಂತ, ಮರಿ ಬೇರೆ ಜನ ಬಂದ್ರೆ ಕಾಣಬಾರ್ದಂತ.
ಹ್ಮ್ ಇದು ಸೊಳ್ಳೆ ಪದರ ಮತ್ತೆ ಏನೋ ಸ್ವಲ್ಪ
ಮತ್ತೆ ಸೊಳ್ಳೆ ಪದ್ರೆ, ಮತ್ತೆ ಈ ಬಾನಿ, ಇದನ್ನ ನೀರ್ ಕುಡ್ಲಿಕ್ಕೆ ನಾವ್ ಏನಿದ್ರು ಒಳಗಡೆ ಮಾಡಂತ ಕೆಲಸ ಇಲ್ಲ.
ಬಾನ್. ಹ್ಮ್ ಹ್ಮ್
ಡೈರೆಕ್ಟ್ ಆಗಿ ಇಲ್ಲೇ ನಿಂತ್ಕೊಂಡು ಹಾಕಿ ನೀರಾದ್ರೂ ಕುಡಿಸ್ಬೋದು.
ಇದ್ರಾಗ ನೀರು ಕೊಡ್ತೀರಿ, ಆಹಾರನ ಕೊಡ್ತೀರಿ?
ಹಾ, ಇದ್ರಲ್ಲಿ ಹಾ ನೀರಲ್ಲಿ ನೀರನ್ನು ಕೊಡ್ತೀವಿ, ಆಹಾರ ಕೊಡ್ತೀವಿ, ಇದರಲ್ಲೇ ಕೊಡ್ತೀವಿ.
ಇದ್ರಾಗ ಕೊಡ್ತಾರೆ. ಹ್ಮ್ ಹ್ಮ್. ಆ ಕಡೆ ಒಂದು, ಈ ಕಡೆ ಒಂದು.
ಅದು ಹಾ, ಈ ಕಡೆ ಒಂದು, ಈ ಕಡೆ ಒಂದು. ಈ ಕಡೆಗೆ ಗೊಂಜಾಳ, ಈ ಕಡೆಗೆ ಫುಡ್ ಎಲ್ಲ ಹಾಕ್ತೀವಿ.
ಹ್ಮ್ ಹ್ಮ್ ಈ ಕಡೆ ಫುಡ್ ಅಂದ್ರೆ ಯಾವ ತರ ಫುಡ್?
ಫುಡ್ ಅಂದ್ರೆ ಇವಾಗ ಗೊಂಜಾಳ ಫುಡ್, ಅಲ್ಲಿಂದ ಬೇರೆ ಬೇರೆ ಫುಡ್ ಎಲ್ಲ ಬರ್ತವೆ, ಅದನ್ನೆಲ್ಲ ಹಾಕ್ತೀವಿ.
ಹ್ಮ್ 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 ಅಲ್ಲ ಹಾಕ್ತೀರಿ.
ಹ್ಮ್
ಹ್ಮ್. ಇದು ಇಲ್ಲ ಇಲ್ಲ ಕಟ್ಟಿಗೆ ಏನಾರ ಮಾಡ್ಕೊಂಡ್ರೆ ಕೆಳಗೆ?
ಕಟ್ಟಿಗೆ ಇದು ಕುಕ್ನೂರಲ್ಲಿ ತಗೊಂಬಂದಿವಿ.
ಕಟ್ಟಿಗೆ ಕುಕ್ ಮಾಡ್ಕೊಂಡ್ರೆ.
ಹಾ,
ಹ್ಮ್ ಅದು ಎಷ್ಟು ಖರ್ಚಾಯ್ತು?
ಕಟ್ಟಿಗೆ ಇದೆಲ್ಲ ಅಂದ್ರೆ ಸಾಧಾರಣ ಮತ್ತೊಂದು ಇಪ್ಪತ್ತೆರಡು ಸಾವಿರ ರೂಪಾಯಿ ಹೋಯ್ತು.
ಇಪ್ಪತ್ತೆರಡು ಸಾವಿರ. ಈ ಕಡೆದು ಅದೆಲ್ಲ.
ಇಪ್ಪತ್ತೆರಡು ಸಾವಿರ. ಹಾ, ಕೊಯ್ಸ್ಕೊಂಡು ನಾವೇ ಇಲ್ಲಿ ತಗೊಂಡ್, ನಮ್ದೇ ಗಾಡಿ ಇತ್ತು, ಅಲ್ಲಿಂದ ಇಲ್ಲಿ ತಗೊಂಡ್ರೆ ಇಪ್ಪತ್ತೆರಡು ಸಾವಿರ ರೂಪಾಯಿ ಆಯ್ತು.
ಹ್ಮ್ ಇದು ಈ ತರ ಮಾಡ್ಬೇಕಂತ ಹೇಗೆ ಅನಿಸುತ್ತೆ? ಎಲ್ಲ ನೋಡಿದ್ರ
ನಮ್ದು ಜಾಗ ಚಿಕ್ಕದು, ಇಲ್ಲಿ ಕೆಳಗಡೆ ಕಾಂಕ್ರೀಟ್ ಇತ್ತು.
ಕಾಂಕ್ರೀಟ್ ಇತ್ತು.
ಹಾ, ಕಾಂಕ್ರೀಟ್ ಇತ್ತು. ಮರಿ ಈ ತರ ಆದ್ರೆ ಅದು ಎದೆ ಕತ್ತು ಇದ ನೋವು ಆಗ್ತಿತ್ತು.
ಹ್ಮ್.
ಅದಕ್ಕೆ ಈ ತರ ಮಾಡಿದ್ರೆ ಮರಿ ಚೆನ್ನಾಗಿ ಬಿಲ್ಡಿಂಗ್ ಎಲ್ಲ ಬರ್ತದೆ ಅಂತಂದು ಈ ತರ ಮಾಡಿದ್ವಿ.
ಅಂದ್ರೆ ಕೆಳಗೆ ಸಾಕ್ತೀರಾ?
ಹಾ, ಕೆಳಗಡೆ ಮಳೆ ಬೆಳೆ ಬಂದ್ರೆ ಆಡು ಕಟ್ತೀವಿ, ಮತ್ತೆ ಕೋಳಿ ಕೋಳಿ ಬಿಡ್ತೀವಿ.
ಇಲ್ಲ ಇಲ್ಲ. ಹ್ಮ್. ಹ್ಮ್.
ನಮಗೇನು ಇದಿಲ್ಲ, ನುಕ್ಸಾನ್ ಏನಿಲ್ಲ, ಅದು ಜಾಗ ಫ್ರೀ ಆಗಿದೆ.
ಅಂದ್ರೆ ಒಟ್ಟಾರೆ ಈಗ ಸೆಡ್ ಯಾವ ತರ ಎಲ್ಲ ನೋಡ್ಕೊಂಡ್ ಮಾಡಿದ್ದು ಅಥವಾ ಏ ಒಂದ್ ಕಡೆ ನೋಡ್ಕೊಂಡ್ ಮಾಡಿದ್ದು?
ಹಾ, ಒಂದ್ ಒಂದ್ ಸಲ ಒಂದ್ ಕಡೆ ನೋಡ್ಕೊಂಡು ಮಾಡಿದ್ವಿ. ಹಾ, ಇದರಲ್ಲಿ ಒಂದು ಹದಿನೆಂಟು ಹದಿನೆಂಟರಿಂದ ಇಪ್ಪತ್ತು ಮರಿ ಸಾಕ್ಬೋದು.
ಇಪ್ಪತ್ ಮರಿ ಸಾಕ್ಬೋದು.
ಹಾ.
ಫ್ಯಾನ್ ಐತಿ, ಎಲ್ಲ ಹೈಟೆಕ್ ಐತಿ.
ಹಾ, ಫ್ಯಾನ್ ಮಾಡಿದ್ವಿ.
ಹ್ಮ್. ಅಂದ್ರ ಇವಕ್ಕ ಏನ ಬಿಸಿಲಾಗ ಏನ ತೊಂದ್ರೆ ಆಗ್ಬಾರ್ದು ಅಂತ ಫ್ಯಾನ್.
ಹಾ, ತೊಂದ್ರೆ ಆಗ್ಬಾರ್ದಂತ.
ಹ್ಮ್
ಏನು ಸೊಳ್ಳೆ ಈ ತರ ಕ್ರೀಡೆ ಕ್ರೀಡೆ ಹುಳ ಬರಬಾರ್ದು ಅಂತ ಫ್ಯಾನಿನ ಹಾಕ್ತೀವಿ.
ಹ್ಮ್ ಹ್ಮ್
ಮತ್ತೊಂದು ನಾವು ಮರಿ ತಗೊಂಡು ಒಂದ್ ಎರಡು ತಿಂಗಳಿಗೆ ವ್ಯಾಪಾರ ಕೊಟ್ಟು ಬಿಡ್ತೀವಿ.
ಹ್ಮ್
ಆರ್ ಸಾವಿರದಿಂದ ಆರೂವರೆ ಸಾವಿರ ರೂಪಾಯಿ ಮರಿ ತಗೊಂಡು.
ಹ್ಮ್.
ಆ
ಇದು ಫ್ಯಾನ್ ಆಯ್ತು, ಮತ್ತೇನೇ ಬಳಸ್ತೀರಿ? ಈಗ ಹೈಟೆಕ್ ಅಂತ ನೋಡ್ರಿ, ದೋಣಿ ಐತಿ, ಆಮೇಲೆ ಈ ತರ ಸಡ್ಡು, ಇವೆಲ್ಲ ಖರ್ಚಂದ್ರೆ ಎಷ್ಟಾಗಿರುತ್ತೆ?
ಮತ್ತೆ ಖರ್ಚು ಸಾಧಾರಣ ಅಂದ್ರೆ ಒಟ್ಟಿಗೆ ಒಂದು ಮೂವತ್ತೈದರಿಂದ ಮೂವತ್ತ ಮೂವತ್ತಾರು ಸಾವಿರ ರೂಪಾಯಿ ಶೆಡ್ ರೆಡಿ ಆಗ್ಬೇಕಂದ್ರೆ.
ಮೂವತ್ತಾರು ಸಾವಿರ. ಹ್ಮ್. ಒಟ್ಟು ಮೂವತ್ತಾರು ಸಾವಿರದಾಗ ಎಲ್ಲ ಅಂದ್ರೆ ಯಾವ್ದ್ರ ಎಲ್ಲಾರ ಜಾಗ ಅಲ್ಲಿ ಅಥವಾ ಎದ್ರಾಗಾರ ಬಳಸಿ ಬಳಕೆ ಮಾಡಿದಾರೆ ಬಳಸಿದಾರೆ ಎಲ್ಲಾರ ಜಾಗ ಅಲ್ಲಿ ಯಾವ್ದ್ರಾಗ?
ಹಾ, ಮೂವತ್ತಾರು. ಏ ಇಲ್ಲ ಇಲ್ಲ, ಆ ತರ ಯಾವುದೂ ಇಲ್ಲ. ನಮ್ಮ ಸ್ವಂತ ದುಡ್ಡಲ್ಲಿ ಖರ್ಚು ಮಾಡಿ ನಾವೇ ಸಹ ಮಾಡಿದ್ವಿ.
ನಿಮ್ ಸ್ವಂತ ದುಡ್ಡು ಮಾಡ್ಕೊಂಡಿರಿ.
ಹಾ, ಸ್ವಂತ ದುಡ್ಡು, ಯಾವ್ದು ಎನರ್ಜಿ ಯಾವ್ದು ಎಲ್ಲಿ ಎಲ್ಲಿ ಕೇಳ್ಬೇಕಲ್ಲ.
ಹ್ಮ್ ಹ್ಮ್. ಆ ಜಾಲರಿ ಏನ
ಫೂಟ್ ಗಟ್ಲೆ ತಂದಿದ್ವಿ ಅದನ್ನ.
ಫೀಟ್ಗಟ್ಲೆ?
ಹಾ, ಒಂದು ಫೂಟ್ಗೆ ಅದು ಫೂಟ್ಗೆ ಎಂಬತ್ತು ರೂಪಾಯಿ ಅರವತ್ತು ರೂಪಾಯಿ ಕೊಟ್ಟಿದ್ವಿ.
ಹ್ಮ್. ಅದೆಷ್ಟು ಫೂಟ್ ತಗೊಂಡ್ರಿ?
ಇದು ಒಂದು ನೂರ ಐವತ್ತು ಫೂಟ್ ತಗೊಂಡಿವಿ.
ಹಾಂ.
ನೂರ ಐವತ್ತು ಫೂಟಲ್ಲಿ ಇದನ್ನೇ ಸ್ವಲ್ಪ ಹಾಕಿ ಮತ್ತೆ ಅಲ್ಲಿ ಹಾಕಿದ್ವಿ.
ಓಹೋ.
ಅಲ್ಲಿ.
ಅಲ್ಲಿ ಇಲ್ಲಿ ಇದು ಮಾಡ್ಕೊಂಡು ಮತ್ತೊಂದಿಷ್ಟು ಸಡ್ ಬಾರ್ಡರ್ ಹಾಕ್ಯಂತ್ರೆ.
ಹಾ
ಸ್ನೇಹಿತರೆ, ಯಾವತ್ತು ರೈತರು ಒಂದೇನೋ ಆ, ಒಂದು ಸಣ್ಣದೇ ಮಾಡ್ಬೇಕಂದ್ರೆ ಕ್ಲೀನ್ ಆಗಿರ್ಬೇಕು. ಆ, ಆಮೇಲೆ ಆ- ಆ ತರ ಮಾಡಿದಾಗ ಮಾತ್ರ ಅದಕ್ಕೆ ಒಂದು ಒಂದು ಬೆಲೆ ಬರುತ್ತೆ. ಜೊತೆಗೆ ಅದ್ರ ಜವಾಬ್ದಾರಿ ಇರುತ್ತೆ. ಒಂದು ಉದಾಹರಣೆ ಅಂತ ಹೇಳಿದ್ರೆ, ಈ ಸಡ್ಡು ಅವ್ರು ಕೇವಲ ಹನ್ನೊಂದು ಆ, ಅಡಿ ಮತ್ತು ಆರು ಅಡಿ ಅಗಲದಲ್ಲೇ ಅವರು ಒಂದು ಸಣ್ಣ ಸಡ್ಡು ನಿರ್ಮಾಣ ಮಾಡ್ಕೊಂಡು ಸುಮಾರು ಇಪ್ಪತ್ತು ಟಗರು ಹೊರಗೆ ಸಾಕುವಂತ ಒಂದು ಸಣ್ಣ ಸಡ್ಡು. ಅದು ಎಲ್ಲ ಹೈಟೆಕ್ ಆಗಿ ಫ್ಯಾನ್ ಇದೆ, ಆಮೇಲೆ ಅವಕ್ಕೆ ದೋಣಿ, ಹೊರಗಡೆ ಆಹಾರ ಕೊಡಕ್ಕೆ ನೀರು, ಈ ತರ ಅವು ನಿಂತರು ಹೊರಗಡೆಯಿಂದೆಲ್ಲ ಹೊರಗಡೆ ಆ, ತರ ಮತ್ತೆ ಒಳ್ಳೆ ಗಾಳಿ ಬೆಳಕು ಬರುವಂತ ಆ, ಮಾಡ್ಕೊಂಡ್ರೆ ಹ್ಮ್.
ಹಾ ಸೊಳ್ಳೆ ಗಿಳ್ಳೆ ಏನು ಬರಲ್ಲ.
ಈ ತರ ಮಾಡ್ಕೊಂಡ್ರೆ ನಮ್ಮ ರೈ- ಹ್ಮ್, ಯುವ ರೈತರಿಗೆ ಗೆಳೆ ಗಾಳಿ ಲೇಟ್ ಮೇಲೆ ಏನು ಸಮಸ್ಯೆ ಇಲ್ಲ.
ಬರೀ ಇನ್ನೂ ನೀಟಾಗಿ ಬರ್ತದೆ ರೀ. ಹ್ಮ್. ಸಮಸ್ಯೆ ಏನಿಲ್ಲ.
ಸರ್, ಇವ್ರ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ. ಕೇವಲ ಮೂವತ್ತೈದು ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿದಲ್ಲಿ ಒಂದು ಸಡ್ಡು ನಿರ್ಮಾಣ ಮಾಡ್ಕೊಂಡ್ರೆ. ಅವರ ಈ ಮಾಹಿತಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.